ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news. ನಾನು ಶ್ರೀನಿಧಿ.
ಮಿತ್ರರೇ, ತಾವು ಇಲ್ಲಿಯವರೆಗೆ ನಮ್ಮ ಪ್ರಜ್ಞಾಶೀಲ್ ಬೆಂತೇಜಿಯವರ ಇಂಟರ್ವ್ಯೂವನ್ನು ತೆಗೆದುಕೊಂಡಿದ್ದೀರಿ. ಅವರ ವಿಚಾರಧಾರೆಗಳನ್ನು ತಾವು ಪ್ರಸಾರ ಮಾಡಬೇಕು. ನಮ್ಮ ಬೌದ್ಧ ಧರ್ಮಕ್ಕೆ ತಮ್ಮೆಲ್ಲರ ಪ್ರೇರೇಪಣೆ ಅತಿ ಮುಖ್ಯವಾಗಿದೆ. ನನ್ನ ಬೌದ್ಧ ಅನುಯಾಯಿಗಳೆಲ್ಲರ ಪರವಾಗಿ ನಾನು ಮೀಡಿಯಾ ಮಿತ್ರರಲ್ಲಿ, ಎಲೆಕ್ಟ್ರಾನಿಕ್ ಮಿತ್ರರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಬೌದ್ಧ ಧರ್ಮಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳ್ಕೊಂಡು ಅಂದ್ಬಿಟ್ಟು ಹೇಳ್ತಾ, ನಾಳೆ ಬರುವ ತಿಂಗಳು 26 ನವೆಂಬರ್, ಆ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಅರ್ಪಣೆ ಮಾಡಿದಂತಹ ದಿನ. ಆ ದಿನದಂದೇ ಭಾರತದ ದೇಶದ ಉದ್ದಗಲಕ್ಕೂ ಎಲ್ಲ ಭಾಷೆಗಳಲ್ಲಿ ಒಂದೇ ದಿನ ಆ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸುವುದಕ್ಕೆ ಪ್ರಜ್ಞಾಶೀಲ್ ಬೆಂತೇಜಿಯವರು ಈ ಅಖಿಲ ಭಾರತ ಬೌದ್ಧ ವೇದಿಕೆ ಮತ್ತು ಭಾರತದ ಎಲ್ಲ ಸಂಘಟನೆಗಳ ಪರವಾಗಿ ಬೌದ್ಧ ವಿಹಾರ ಮಹಾಬೋಧಿ ಮಹಾವಿಹಾರವನ್ನು ಮುಕ್ತಿ ಆಂದೋಲನದ ಕಾರ್ಯಕ್ರಮಕ್ಕೆ ಅಂಗವಾಗಿ ನಮಗೆಲ್ಲರಿಗೂ ಸಂದೇಶವನ್ನು ಕಳಿಸಿದ್ದಾರೆ. ಕರ್ನಾಟಕದ ಸಂಯೋಜಕರಾದಂತಹ ಬುದ್ಧಘೋಷ ದೇವೇಂದ್ರ ಹೆಗಡೆ ಅವರು ಹಾಗೂ ವೆಂಕಟೇಶ್ ವಗ್ಗೇನವರ ಸಹಾಯದೊಂದಿಗೆ ನಾವೆಲ್ಲರೂ ಸೇರಿ ನಮ್ಮ ಕರ್ನಾಟಕ ಜಿಲ್ಲೆಯ ಪ್ರತಿಯೊಂದು ಜಿಲ್ಲೆಯ ಕಡೆಯಿಂದ ಎಲ್ಲ ಸಂಘಟನೆಗಳ, ಬೌದ್ಧ ಸಂಘಟನೆಗಳನ್ನು ಮಾತ್ರ ಅಲ್ಲ, ಎಲ್ಲ ಸಂಘಟನೆಗಳು, ಹಿಂದೂ ಸಂಘಟನೆಗಳು ಇರಲಿ, ಕ್ರಿಶ್ಚಿಯನ್ ಸಂಘಟನೆಗಳು ಇರಲಿ, ಬೌದ್ಧ ವಿಚಾರ ವೇದಿಕೆಗಳಿಗೆ ನಮ್ಮಲ್ಲಿ ಸ್ಪಂದಿಸುವಂಥ ಎಲ್ಲ ಸಂಘಟನೆಗಳ ಪರ ಇರುವಂತಹ ಲೆಟರ್ ಪ್ಯಾಡ್ಗಳನ್ನು ಅಕ್ಕಟ್ಟಾಗಿ ಮಾಡಿಕೊಂಡು 26ನೇ ತಾರೀಕಿಗೆ ಅದನ್ನು ಪ್ರತಿಯೊಬ್ಬರು ಪ್ರತಿ ಜಿಲ್ಲೆಯಲ್ಲಿ ನಾವು ಬೌದ್ಧ ಅನುಯಾಯಿಗಳು ಸಮವಸ್ತ್ರದೊಂದಿಗೆ ಹೋಗಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಅದನ್ನು ಮುಟ್ಟಿಸಿ ಅವರು ರಾಜ್ಯಪಾಲರಿಗೆ, ರಾಷ್ಟ್ರಪತಿಗಳಿಗೆ ಅದನ್ನು ಸಲ್ಲಿಸುವುದಕ್ಕೆ ನಾವು ಮನವಿ ಮಾಡ್ತಾ ಇದ್ದೇವೆ. ಇದು ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾದ ನಿರ್ದೇಶನವೂ ಹಾಗೇ ಇದೆ. ಭಾರತೀಯ ಬೌದ್ಧ ಮಹಾಸಭಾ ನಮ್ಮ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲದೆ ಇಡೀ ವಿಶ್ವವನ್ನು ಹರಡಿಕೊಂಡಂತಹ ಒಂದು ಭಾರತೀಯ ಬೌದ್ಧ ಮಹಾಸಂಸ್ಥೆ. ಆ ಸಂಸ್ಥೆಯನ್ನು ಡಾಕ್ಟರ್ BR Ambedkar ಅವರೇ ಸ್ವತಃ ಹುಟ್ಟು ಹಾಕಿ ಭಾರತೀಯ ಬೌದ್ಧ ಮಹಾಸಭಾ ಹೇಗೆ ಸಾಗಬೇಕು ಅನ್ನೋದಕ್ಕೆ ಅವರದೇ ಆದಂಥ ಎರಡನೆಯ ಕಾನ್ಸ್ಟಿಟ್ಯೂಷನ್, ಮೊದಲನೇ ಕಾನ್ಸ್ಟಿಟ್ಯೂಷನ್ ತಾವೆಲ್ಲರೂ ತಿಳ್ಕೊಂಡಿರುವಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದಂಥ ಕಾನ್ಸ್ಟಿಟ್ಯೂಷನ್ ಭಾರತ ದೇಶಕ್ಕೆ ಕೊಟ್ಟಂಥದ್ದು. ಇನ್ನು ಸಂಸ್ಥೆಯ ಸಲುವಾಗಿ ಅವರೇ ಹುಟ್ಟಾಕಿ ಅವರೇ ಪ್ರಥಮ ಅಧ್ಯಕ್ಷರಾಗಿ ನಿರ್ವಹಿಸಿಕೊಂಡು ಬಂದಂಥ BSI ಸಂಸ್ಥೆ ಸಹಿತ ಇವತ್ತು ಮೀರಾತಾಯಿ ಅಂಬೇಡ್ಕರ್ ಹಾಗೂ ಭೀಮರಾವ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಮುಂಬೈದಲ್ಲಿ ಇದ್ದು ನಮ್ಮನ್ನೆಲ್ಲರನ್ನ ಚಾಲನೆ ಕೊಡ್ತಾ ಇದ್ದಾರೆ. ಆ ಚಾಲನೆಗೆ ನಾವೆಲ್ಲರೂ ಸುಸಜ್ಜಿತರಾಗಿದ್ದೀವಿ. 26 ನವೆಂಬರ್ರಂದು ನಾವೆಲ್ಲರೂ ಈ ಬುದ್ಧ ಮಹಾಬೋಧಿ ಮಹಾವಿಹಾರದ ಮುಕ್ತಿ ಆಂದೋಲನದ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಳ್ತಾ ಇದ್ದೀವಿ. ಅಂದು ಅವರ ನಮ್ಮೆಲ್ಲರೂ ಸೇರಿ ನಾವು ಮೆಮೊರಂಡಮ್ ಅನ್ನ ಕೊಡ್ತಾ ಇದ್ದೀವಿ ಅನ್ನುವಂಥದ್ದನ್ನು ತಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳೋದಕ್ಕೆ ಇಚ್ಛಪಡ್ತೇನೆ. ನಾನು ಮಹೇಶ್ ಕ್ಯಾತನ್, ವಿಶ್ರಾಂತ ಫಾರೆಸ್ಟ್ ಅಧಿಕಾರಿ ಹಾಗೂ ಡೆಪ್ಯೂಟಿ ಡೈರೆಕ್ಟರ್ ಆಫ್ ಟೂರಿಸಂ ಆಗಿ ಸೇವೆ ಸಲ್ಲಿಸಿದ್ದೇನೆ. ಧನ್ಯವಾದಗಳು.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.